ಎಲ್ರಿಗೂ ನಮಸ್ಕಾರ. ಇವತ್ತು ನಮ್ಮ Kittanahalli ಗ್ರಾಮ ಪಂಚಾಯತಿಯಲ್ಲಿ ಅವಿರೋಧವಾಗಿ ಅವಕಾಶ ಮಾಡಿಕೊಟ್ಟಿದ್ದಾರೆ ಎಲ್ಲ ಸದಸ್ಯರಿಗೂ. ಅದರಲ್ಲೂ ಮುಖ್ಯವಾಗಿ ನರಸೇಗೌಡರ ಆಶೀರ್ವಾದದಿಂದ ಇವತ್ತು ಅಧ್ಯಕ್ಷ ಮತ್ತು ಉಪಾಧ್ಯಕ್ಷರಿಗೆ ಈಸಿಯಾಗಿ ಆಯ್ಕೆ ಆಗಿದ್ದೀವಿ. ನಾವು ಗ್ರಾಮ ಪಂಚಾಯತಿಯ ಮೂಲಭೂತ ಸೌಕರ್ಯ ಎಲ್ಲ ಪ್ರತಿಯೊಂದು ಕೆಲಸಕ್ಕೂ ಆದ್ಯತೆ ನೀಡಿ ನಮ್ಮ ಕೆಲಸ ಮುಂದುವರ್ಸ್ಕೊಂಡು ಹೋಗ್ತೀವಿ ಅಂತ ಕೇಳ್ಕೊಳ್ತೀವಿ.
ಈ ದಿನ ಅಧ್ಯಕ್ಷರು ಉಪಾಧ್ಯಕ್ಷರ ಅವಿರೋಧ ಆಯ್ಕೆಯಾಗಿದೆ ನಮ್ಮ ಗ್ರಾಮ ಪಂಚಾಯಿತಿಲಿ. ಅಧ್ಯಕ್ಷರಾಗಿ ಉಪಾಧ್ಯಕ್ಷ ಆಯ್ಕೆಯಾದ ನಮ್ಮ ಭಾಗ್ಯ ಮತ್ತೆ ಕುಮಾರ್ ಅವರಿಗೆ ಧನ್ಯವಾದ ತಿಳಿಸುತ್ತಾ, ಹಿಂದೆ ಶಾಂತ ಅವರು ಅಧ್ಯಕ್ಷರಾಗಿದ್ರು ಮತ್ತೆ ನಮ್ಮ ರಮೇಶ್ ಅವರು ಉಪಾಧ್ಯಕ್ಷ ಅವರು ಒಳ್ಳೆ ಸುಧಾರಿತ ಆಡಳಿತ ಕೊಟ್ಟಿದ್ದಾರೆ. ಹಾಗೇನೆ ಇವರು ಒಳ್ಳೆ ಆಡಳಿತ ಕೊಡ್ಲಿ ಅಂತ ಹೇಳಿ ಅವ್ರಿಗೆ ಶುಭಾಶಯ ಕೋರ್ತಾ, ಇದಕ್ಕೆ ಸಹಕರಿಸಿರ್ತಕ್ಕಂಥ ನಮ್ಮ ಎಲ್ಲ 17 ಜನ ನಮ್ಮ ಸದಸ್ಯರುಗಳು ಮತ್ತೆ ಹಾಗೆ ನಮ್ಮ ಗ್ರಾಮ ಪಂಚಾಯಿತಿಯ ಸಿಬ್ಬಂದಿಗಳು, ನಮ್ಮ PDO ಆಗ್ಬೋದು, ಸೆಕ್ರೆಟರಿ ಆಗ್ಬೋದು, ನಮ್ಮ ಇಲ್ಲಿಂದನೂ ನಮಗೆ ಒಳ್ಳೆ ಸಹಕಾರ ಕೊಡ್ತಾ ಬಂದವ್ರೆ. ಹಾಗೇನೆ ಇವತ್ತೇನು ಅಧ್ಯಕ್ಷರು ಉಪಾಧ್ಯಕ್ಷರಿಗೆ ಸಹಕರಿಸಿದ ನಮ್ಮ ಎಲ್ಲರ ನೆಚ್ಚಿನ ಶಾಸಕರು ವಿಶ್ವನಾಥ್ ಅವರು ನಮಗೆ ತುಂಬಾ ಬೆಂಬಲ ಇದೆ. ಹಾಗೆ ನಮ್ಮ ಗ್ರಾಮಾಂತರ ಮಂಡಲದ ಅಧ್ಯಕ್ಷರಾಗ್ಬೋದು, ನಮ್ಮ ಹಿರಿಯರು ವೆಂಕಟೇಶಣ್ಣ ಆಗ್ಬೋದು, ನಮ್ಮ ಸಿಂಗನಾಯಕನಹಳ್ಳಿ ರಾಜಣ್ಣರಾಗ್ಬೋದು, ಪ್ರತಿಯೊಬ್ಬರು ನಮಗೆ ಬೆಂಬಲವಾಗಿ ನಿಂತು ಇವತ್ತೇನು ನಮ್ಮ ಗ್ರಾಮ ಪಂಚಾಯತಿ ಸುಧಾರಿಸಿದೆ ಅನ್ನೋದಕ್ಕೆ ಇವರೆಲ್ಲ ಮುಖ್ಯ ಮುಖಂಡರ ಕಾರಣ. ಎಲ್ಲರಿಗೂ ಹೇಳೋದಷ್ಟೇ, ಏನ್ ನಮ್ಮ ಮೂಲಭೂತ ಸೌಕರ್ಯಗಳು ಏನಿದೆ ಎಲ್ಲಾ ನಿಟ್ಟಿನಲ್ಲಿ ನಮ್ಮೆಲ್ಲ ಅಧ್ಯಕ್ಷರುಗಳು ಉಪಾಧ್ಯಕ್ಷರುಗಳು ಸಹಕರಿಸ್ತಾರೆ. ಅವರಿಂದೇ ನಾವು ನಿಂತು ಸದಸ್ಯರುಗಳು ನಿಂತು ಅವ್ರಿಗೆ ಬೆಂಬಲ ಕೊಡ್ತೀವಿ.
ಇವತ್ತು Kittanahalli ಗ್ರಾಮ ಪಂಚಾಯತ್ನಲ್ಲಿ ಶ್ರೀಮತಿ ಭಾಗ್ಯ ಅವರು ಅಧ್ಯಕ್ಷರಾಗಿ ಹಾಗೂ BS Kumar ಅವರು ಉಪಾಧ್ಯಕ್ಷರಾಗಿ ಅವಿರೋಧವಾಗಿ ಆಯ್ಕೆಯಾಗಿದ್ದಾರೆ. ಈ ಅವಿರೋಧ ಆಯ್ಕೆ ಕಾರಣಕರ್ತರಾದ ನಮ್ಮ ಜನಪ್ರಿಯ ಶಾಸಕರಾದ SR Vishwanath ಅವರು ಹಾಗೂ ನಮ್ಮ ಎಲ್ಲ 17 ಜನ ಸದಸ್ಯರು, ಹಾಗೆ ಮುಖಂಡತ್ವ ವಹಿಸಿದ ನರಸೇಗೌಡರು, ಚಿಕ್ಕಂಪಯ್ಯನವರು, ಶ್ರೀನಿವಾಸು, ಎಲ್ಲ ಕಿರಣ್ ಕುಮಾರ್ ಎಲ್ಲರ ಆಶೀರ್ವಾದದಿಂದ ಇವತ್ತು ನಾವು ಅವಿರೋಧವಾಗಿ ನಮ್ಮ ಪಂಚಾಯತಿ ನಡ್ಕೊಂಡು ಹೋಗ್ತಾ ಇದ್ದೀವಿ. ನಾವು ಯಾವುದೇ ಒಂದು ಬಣ ಇಲ್ಲದೆ ಅಭಿವೃದ್ಧಿಗೆ ಒಗ್ಗಟ್ಟಿನಿಂದ ನಡ್ಕೊಂಡು ಹೋಗ್ತಾ ಇದೀವಿ. ಮುಂದಿನ ದಿನಗಳಲ್ಲಿ ನಮ್ಮ ಗ್ರಾಮ ಪಂಚಾಯತಿಯನ್ನು ಅಭಿವೃದ್ಧಿ ಮಾಡೋದಕ್ಕೆ ಇವ್ರಿಗೆಲ್ಲ ಸಹಕಾರ ಕೊಟ್ಟು ಇವ್ರಿಗೆ ನಾವು ಸಪೋರ್ಟ್ ಆಗಿ ನಿಂತ ಹೇಳ್ತಾ ಇದ್ದೀವಿ.